ಯೇಸು ಕ್ರಿಸ್ತರ ಮಧುರ ನಾಮದಿಂದ ನಿಮಗೆಲ್ಲರಿಗೆ ನಾನು ವಂದನೆ ತಿಳಿಸ್ತೇನೆ. ಪ್ರಿಯರಾದ ದೇವರ ಮಕ್ಕಳೇ, ಈ ಲೋಕದಲ್ಲಿ ಪರಲೋಕ ರಾಜ್ಯಕ್ಕೆ ಹೋಗಬೇಕೆಂದು ಅನೇಕರು ಅನೇಕ ರೀತಿಯಿಂದೆಲ್ಲ ಅನೇಕ ವಿಧದಲ್ಲಿ ಪ್ರಯಾಸಗಳು ಬರ್ತಾರೆ. ಅನೇಕ ಜನಗಳಿಗೆ ದಾನ ಧರ್ಮಗಳು ಮಾಡ್ತಾರೆ, ಅನೇಕ ಜನಗಳಿಗೆ ಸಹಾಯ ಮಾಡ್ತಾರೆ, ಅನೇಕ ರೀತಿಯಿಂದ ಅನೇಕ ವಿಧದಲ್ಲಿ ಮಾಡುವರಾಗಿದ್ದಾರೆ ಅಂತ ನೋಡ್ತೇವೆ ಪ್ರಿಯರೇ. ಆದರೆ ದೇವರ ವಾಕ್ಯದಲ್ಲಿ ನೋಡುವಾಗ, ದೇವರ ವಾಕ್ಯದಲ್ಲಿ ಯೋಹಾನ ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ 25ನೇ ವಚನದಲ್ಲಿ, ನಾನೇ ಪುನರುತ್ಥಾನವು ಜೀವವೂ ಆಗಿದ್ದೇನೆ, ನನ್ನನ್ನು ನಂಬುವವನು ಸತ್ತರೂ ಬದುಕುವನು. ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ಪ್ರಿಯರಾದ ದೇವರ ಮಕ್ಕಳೇ, ಯೇಸು ಕ್ರಿಸ್ತನು ಆತನನ್ನು ನಂಬುವವರು ಸತ್ತರು ಬದುಕುತ್ತಾರೆ ಅಂತ ಹೇಳ್ತಾನೆ. ಯಾಕಂದರೆ ಆತನೇ ಪುನರುತ್ಥಾನವಾಗಿದ್ದಾನೆ, ಆತನೇ ಸತ್ತವರಲ್ಲಿ ಮೊದಲನೇದಾಗಿ ಎದ್ದು ಬಂದವನಾಗಿದ್ದಾನೆ ಅಂತ ನೋಡ್ತೇವೆ. ಎರಡನೇದಾಗಿ ನೋಡುವಾಗ ಆತನ ಮೂಲಕ ಆತನನ್ನೇ ನಂಬುವವರು ಸತ್ತರು ಬದುಕುವರಾಗಿದ್ದಾರೆ. ಒಂದು ದಿವಸ ಒಬ್ಬ ರಾಜನು ಒಬ್ಬ ಮಂತ್ರಿಯು ಇದ್ದರು ಪ್ರಿಯರೇ. ಆವಾಗ ಆ ಮಂತ್ರಿಯು ರಾಜನ ಸನ್ನಿಧಾನದಲ್ಲಿ ಬಂದು ಆತನು ಯೇಸು ಕ್ರಿಸ್ತನ ಬಗ್ಗೆ ಹೇಳುವಾಗ, ದೇವರ ಬಗ್ಗೆ ಹೇಳುವಾಗ, ದೇವರು ನಾವು ನಂಬಬೇಕು, ನಂಬಿದಾಗ ದೇವರ ರಾಜ್ಯ ಸಿಗ್ತದೆ ಅಂತ ಹೇಳಿದಾಗ ಆತನು ಮೊತ್ತ ಮೊದಲದಾಗಿ ಕೇಳುತ್ತಾನೆ ಮಂತ್ರಿಗೆ, ನೀನು ದೇವರನ್ನು ನೋಡಿದ್ಯಾ? ಯಾರಾದರೂ ದೇವರನ್ನು ನೋಡಿದಾರಾ ಅಂತ ಕೇಳಿದಾಗ, ನೀನು ಮೂರ್ಖನಾಗಿದ್ದಿ, ದೇವರಿಗೆ ಯಾರು ನೋಡಿಲ್ಲ, ನೀನು ನೋಡಿದ್ಯಾ ಅಂತ ಕೇಳಿದಾಗ ನಾನು ನೋಡಿಲ್ಲ, ನೀನು ತುಂಬ ಮೂರ್ಖನಾಗಿದ್ದಿ ಅಂತ ಆತನಿಗೆ ಆತನು ಬೈಯುತ್ತಾನೆ ಪ್ರಿಯರೇ. ಆವಾಗ ಆ ರಾಜನು ಅವನಿಗೆ ಒಂದು ಕೋಲನ್ನು ಕೊಡ್ತಾನೆ. ನೀನು ನಿನಗಿಂತ ಯಾರಾದರೂ ಮೂರ್ಖರು ಸಿಕ್ಕಿದರೆ ಆ ಕೋಲು ಅವರಿಗೆ ಕೊಡು ಅಂತ ಹೇಳ್ತಾನೆ. ಒಂದು ದಿವಸ ಭಾಳ ದಿನಗಳಾದ ಮೇಲೆ ರಾಜನು ಅಸ್ವಸ್ಥನಾಗುತ್ತಾನೆ ಪ್ರಿಯರೇ. ಅಲ್ಲಿ ಅಸ್ವಸ್ಥನಾಗಿದ್ದಾಗ ಆತನು ಒಂದು ಮರಣದ ಒಂದು ಹಾಸಿಗೆಯಲ್ಲಿ ಮಲಗಿರುವಾಗ, ಕೊನೆಯದಾಗಿ ಆತನ ಉಸಿರು ಬಿಡುವಾಗ ಆ ಮಂತ್ರಿಯು ಆತನ ಒಂದು ಸನ್ನಿಧಾನದಲ್ಲಿ ನಿಂದಿರ್ತಾನೆ ಪ್ರಿಯರೇ. ನಿಂತಾಗ ಆತನು ಕೊನೆ ಉಸಿರು ಎಳೆಯುವಾಗ ಆ ಒಂದು ರಾಜನು ಆತನಿಗೆ ಮಂತ್ರಿಗೆ ಹೇಳ್ತಾನೆ, ಎಲ್ಲ ಮುಗೀತು, ನಾನು ಹೋಗ್ತಾ ಇದ್ದೇನೆ ಅಂತ ಮಂತ್ರಿ ಹೇಳ್ತಾನೆ. ಆದರೆ ಮಂತ್ರಿ ಹೇಳ್ತಾನೆ, ರಾಜ ನೀವು ಚಿರಂಜೀವಿ ಆಗಿರಬೇಕು, ನೀವೆಲ್ಲಿ ಹೋಗ್ತಾ ಇದ್ದೀರ ಅಂತ ಕೇಳಿದಾಗ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಇಲ್ಲ ರಾಜ, ನೀನು ಎಲ್ಲಿ ಹೋಗ್ತೀಯಾ, ನಿನ್ಗೇನು ಗೊತ್ತು, ಎಲ್ಲಿ ಹೋಗ್ತಾ ಇದೀಯಾ, ನೀ ಯಾವ ಜಾಗದಲ್ಲಿ ಹೋಗ್ತೀಯಾ ಅಂತ ಕೇಳಿದಾಗ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಆವಾಗ ಆ ಮಂತ್ರಿಯು ಹೇಳ್ತಾನೆ, ಆ ಒಂದು ಕೋಲು ಕೊಟ್ಟಂತಹ ಒಂದು ರಾಜನಿಗೆ ಈ ಕೋಲು ಹಿಡ್ಕೊಳ್ಳಿ ಅಂತ ಹೇಳಿದಾಗ ಆತನು ಹೇಳ್ತಾನೆ, ನೀವು ಒಂದು ದಿವಸ ನಂಗೆ ಹೇಳಿದಿರಿ, ನನಗಿಂತ ಹೆಚ್ಚಿಗೆ ಮೂರ್ಖನು ಯಾರಿದ್ದಾರೆ, ಆ ಕೋಲು ಅವ್ರ ಕೈಗೆ ಕೊಡು ಅಂತ ಹೇಳಿದಾಗ ಇವತ್ತಿನ ದಿನ ಮೂರ್ಖನು ಆ ವ್ಯಕ್ತಿ ನೀನೇ ಆಗಿದ್ದಿ ಅಂತ ರಾಜನಿಗೆ ಕೊಡ್ತಾನೆ ಪ್ರಿಯರೇ. ಅವಾಗ ರಾಜನು ನೋಡಿ ಆಶ್ಚರ್ಯವಾಗ್ತದೆ.
ನಿನಗೆ ಗೊತ್ತಾ ದೇವರ ರಾಜ್ಯಕ್ಕೆ ಹೋಗಬೇಕಾದ್ರೆ ಏನಿದೆ, ನಾವು ಎಲ್ಲಿಗೆ ಹೋಗ್ತೀವಿ ಸತ್ತ ಮೇಲೆ ಅಂತ ಕೇಳಿದಾಗ ಆತನು ಹೇಳ್ತಾನೆ, ನಾನು ಸತ್ತ ಮೇಲೆ ಪರಲೋಕ ರಾಜ್ಯಕ್ಕೆ ಹೋಗ್ತಾನೆ. ಅಲ್ಲಿ ಯಾರು ನಿನಗೆ ಕರೀಲಿಕ್ಕೆ ಬರುತ್ತಾರೆ, ಅಲ್ಲಿ ಯಾರು ನಿನಗೆ ಒಯ್ಯೋದಕ್ಕೆ ಬರುತ್ತಾರೆ, ನೀ ಮತ್ತೆ ಯಾರ ಜೊತೆ ಇರ್ತೀಯ ಅಂತ ರಾಜನವನಿಗೆ ಕೇಳಿದಾಗ ಆತನು ಹೇಳ್ತಾನೆ, ನನಗೆ ಕರೆಯೋದಕ್ಕೆ ದೇವದೂತರು ಬರುವವರಾಗಿದ್ದಾರೆ, ನಾನು ಯೇಸು ಕ್ರಿಸ್ತನ ಜೊತೆ ಇರುವನಾಗಿದ್ದೇನೆ ಅಂತ ಆತನು ಹೇಳ್ತಾನೆ. ಪ್ರಿಯರಾದ ದೇವರ ಮಕ್ಕಳೇ, ಇವತ್ತಿನ ಒಂದು ಜೀವಿತದಲ್ಲಿ ನಾವು ನೋಡುವಾಗ ನಮಗೆ ದೇವರ ರಾಜ್ಯಕ್ಕೆ ಹೋಗುವಂತಹ ಸ್ವರ್ಗ ಯಾವುದಿದೆ ಅಂತ ನಮ್ಗೆ ಗೊತ್ತಿಲ್ಲ. ನಾವು ಸತ್ತ ಮೇಲೆ ನಾವು ಎಲ್ಲಿಗೆ ಹೋಗ್ತೇವೆ ನಮ್ಗೆ ಗೊತ್ತಿಲ್ಲ. ಸತ್ತ ಮೇಲೆ ನಾವು ಯಾರ ಜೊತೆ ಇರ್ತಂತ ಗೊತ್ತಿಲ್ಲ. ಆದರೆ ಆ ಮಂತ್ರಿಗೆ ಎಲ್ಲವನ್ನೂ ಗೊತ್ತಿತ್ತು ಪ್ರಿಯರೇ. ಆವಾಗ ರಾಜನ ಹೇಳ್ತಾನೆ, ನಾ ದೇವರ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ನಾನು ಏನು ಮಾಡಬೇಕು ಅಂದರೆ, ನೀನೇನಿಲ್ಲ, ಯೇಸು ಕ್ರಿಸ್ತನ ಮೇಲೆ ನೀನು ನಂಬಿಕೆ ಬೇಕು. ಯಾಕಂದರೆ ಆತನು ನಮಗಾಗಿ ಕ್ರೂಜ ಮೇಲೆ ಬಲಿಯಾಗಿದ್ದಾನೆ, ನಮ್ಮ ನಿಮ್ಮ ಪಾಪಗಳಿಗೂ ಆತನು ಹೊರ್ಕೊಂಡು ಸತ್ತಿದ್ದಾನೆ. ಇವತ್ತಿನ ದಿವಸದಲ್ಲಿ ನೀನು ದೇವರ ರಾಜ್ಯಕ್ಕೆ ಹೋಗ್ಬೇಕಂದ್ರೆ ನಂಬಬೇಕು. ನಂಬಿಕೆಯಲ್ಲಿಂದೇ ನೀನು ಸ್ವಸ್ಥ ಹೊಂದುತ್ತೀಯ, ನಂಬಿಕೆಯಲ್ಲಿಂದೇ ದೇವರ ರಾಜ್ಯಕ್ಕೆ ಸೇರ್ತೀಯ ಅಂತ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಇವತ್ತಿನ ಒಂದು ದಿವಸದಲ್ಲಿ ನಾವು ನೋಡುವಾಗ ಜೀವವು ಆತನೇ ಆಗಿದ್ದಾನೆ, ಆತನೇ ಸತ್ಯವು ಜೀವವು ಮಾರ್ಗವೂ ಆಗಿದ್ದಾನೆ. ನಾವು ಯೋಹಾನ ಬರೆದ ಸುವಾರ್ತೆ 11:25 ನೋಡ್ತೇವೆ, ನಾನೇ ಪುನರುತ್ಥಾನ ಅಂತ ಯೇಸು ಕ್ರಿಸ್ತನು ಹೇಳ್ತಾನೆ. ಪ್ರಿಯರೇ, ಜೀವವೂ ಆಗಿದ್ದೇನೆ, ನನ್ನ ನಂಬುವವನು ಸತ್ತರು ಬದುಕುವನು. ಇವತ್ತಿನ ದಿನ ನೀವು ಕೊನೆಯದಾಗಿ ನೀವು ಸಾವಿರಾಗಿದ್ದಿರಬಹುದು, ನೀವು ಎಲ್ಲಿ ಹೋಗ್ತೀರಿ ನಿಮ್ಗೆ ಗೊತ್ತಿಲ್ಲ ಪ್ರಿಯರೇ. ಆದರೆ ಇವತ್ತಿನ ಒಂದು ದಿವಸದಲ್ಲಿ ದೇವರು ನಿಮಗೆ ವಾಕ್ಯವನ್ನು ತಿಳಿಸ್ತಾನೆ. ಯೇಸು ಕ್ರಿಸ್ತನೇ ಪುನರುತ್ಥಾನವಾಗಿದ್ದಾನೆ. ಆತನಿಗೆ ಗೊತ್ತು ನಾನು ಎಲ್ಲಿ ಹೋಗ್ತೇನೆ, ಆತನಿಗೆ ಗೊತ್ತು ನಮ್ಮನ್ನು ಕರ್ಕೊಂಡು ಆತನು ಒಯ್ಯುವುದು. ಯಾಕಂದರೆ ಸೃಷ್ಟಿಯೇ ಆತನಾಗಿದೆ, ಆತನು ನಮಗೋಸ್ಕರ ಪರಲೋಕದಲ್ಲಿ ಇದ್ದಾನೆ ಪ್ರಿಯರೇ. ನಮಗೂ ಸಹ ನಿಮಗೂ ಸಹ ಆತನು ಬದುಕಿಸುವನಾಗಿದ್ದಾನೆ. ಆತನಲ್ಲಿ ನಾವು ವಿಶ್ವಾಸ ಇಕ್ಕಿದ್ದಾರೆ, ಆತನಲ್ಲಿ ನಂಬಿಕೆ ಇದ್ದರೆ ನಮಗೆ ದೇವರ ರಾಜ್ಯ ಒಯ್ಯುವನಾಗಿದ್ದಾನೆ ಅಂತ ನೋಡ್ತೇವೆ. ಇವತ್ತಿನ ಒಂದು ದಿವಸದಲ್ಲಿ ನೀವು ಆತನ ಮೇಲೆ ನಂಬಿಕೆ ಇಕ್ಕದಾದರೆ ನೀವು ಸತ್ತಾಗ ನಿಮಗೆ ದೇವರ ರಾಜ್ಯದಲ್ಲಿ, ಪರಲೋಕ ರಾಜ್ಯದಲ್ಲಿ ಯೇಸು ಕ್ರಿಸ್ತನ ಸಂಗಡ ನೀವು ಇರುವರಾಗಿದ್ದೀರಿ. ಆತನ ದೇವದೂತರು ನಿಮ್ಮನ್ನು ಕರೆದು ನಿಮ್ಮನ್ನು ಆತನ ಜೊತೆ ಇರಿಸುವರಾಗಿದ್ದಾರೆ ಅಂತ ನೋಡ್ತೇವೆ. ಇವತ್ತಿಂದ ಆ ದೇವರ ವಾಕ್ಯಗಳು ಆಶೀರ್ವಾದ ಮಾಡಿ. ಭೂಮಿ ಆಕಾಶ ಉಂಟು ಮಾಡಿದಂಥ ದೇವರೇ, ನಿಮಗೆ ಸ್ತೋತ್ರ ಕರ್ತನೆ. ಹೌದಪ್ಪ ಯೇಸುವೆ, ನೀನೇ ಪುನರುತ್ಥಾನವಾಗಿದೆ. ಹೌದಪ್ಪ, ನಿನ್ನ ನಂಬುವವರು ಸತ್ತರು ಬದುಕುತ್ತಾರೆ. ಹೌದಪ್ಪ ತಂದೆ ಆದ ದೇವರೇ, ಯಾರ್ಯಾರಿಗೆ ಈ ವಾಕ್ಯಗಳು ಗೊತ್ತಿಲ್ಲಪ್ಪ, ನಿಜವಾದ ಮರ್ಮ ಗೊತ್ತಿಲ್ಲ ಕರ್ತನೆ, ಅವರು ನಿನ್ನನ್ನು ತಿಳಿದು ನಿನ್ನ ನಂಬಿಕೆ ಇರಲಿ, ನಂಬಿಕೆಯಿಂದ ಅವರು ದೇವರ ರಾಜ್ಯಕ್ಕೆ ಹೋಗುವರಾಗಿದೆ ನೋಡ್ತೇವೆ. ಹೌದಪ್ಪ, ಇವತ್ತಿಂದ ಈ ವಾಕ್ಯಗಳನ್ನು ಅವರನ್ನು ಆಶೀರ್ವಾದ ಮಾಡಿ ಅವರ ಆತ್ಮದಲ್ಲಿ ಕಾರ್ಯ ಮಾಡಿ ನಡೆಸ್ತಂದು ಯೇಸು ಕ್ರಿಸ್ತನ ನಾಮದಲ್ಲಿ.